ಇಡೀ ಕರ್ನಾಟಕಕ್ಕೆ ಈ ಕಿಚ್ಚ ಮಂಜ ಮಾಡುವ ಕೋಟಿ ಕೋಟಿ ನಮಸ್ಕಾರಗಳು. ಒಂದು ವಾರ ಆಯ್ತು ನಮ್ಮ ಕಂಟೆಸ್ಟೆಂಟ್ ಏನೇನು ಮಾಡತ್ತಾರ ನೋಡುನು, ಯಾವ್ಯಾವ ಜಿಗದಾಡ್ತಾನ ಅವ್ನು ತನಗ ಕುಣ್ಸುನು, ಯಾವ್ಯಾವ ಜಿಗದಾಡ್ತಿಲ್ಲ ಅವ್ನ ಮ್ಯಾಗ ಎಬ್ಸುನು. ನಡ್ರಿ ಹಂಗಾರ.
ಪೇಪರ್ ಯಾವತ್ತು
ಏ
ಏನೋ ಯಾವ ಏ,
ಅಲ್ಲಿ ಬೀಜ ಬಂದ ನೋಡ.
ಓ ವಿಜಯ್, ಇದು ನಿನಗ ಓವರ್ ಅನ್ಸತ್ತಿಲ್ಲ?
ಹಂಗೇನಿಲ್ರಿ ಸರ, ಅವ ನಂಗ ನೀವು ಬಂದಿದ್ದು ಗೊತ್ತಾದಿರ್ಕಿಲ್ರಿ, ಇವ ಹೇಳೋಣ ಗೊತ್ತಾತ್ರಿ, ಅದಕ್ಕ ಯಾವ ಬ್ಯಾರೆ ಯಾವಾರ ಬಂದಿರಕ್ ಮಾಡೀನ್ರಿ ನಾ. ಸಾರಿ ರೀ ಸರ್.
ಹೋದ ವಾರ ನಾಮಿನೇಟ್ ಆಗಿದ್ರಿ, ಅದರೊಳಗೆ ರುದ್ರಪ್ಪ ಮತ್ತು ರೋಹಿತ್. ರುದ್ರಪ್ಪ, ನೀವು ನಾಮಿನೇಟ್ ಆಗಿದ್ಕೆ ನಿಮ್ಗೆ ಏನು ಅನಿಸ್ತಾ ಇದೆ?
ಸರ ಕೈ ಮುಗಿದನ್ರಿ, ಒಟ್ಟ ನನ್ನ ನಾಮಿನೇಟ್ ಮಾಡ್ಬ್ಯಾಡ್ರಿ. ಬೇಕಾರ ಒಂದ್ ಇಪ್ಪತ್ತ ಇಪ್ಪತ್ ಮೂವತ್ ಲಕ್ಷ ರೂಪಾಯಿ ಕೊಡ್ರಿ, ಗೆದ್ದನ ಅಂತೇಳಿ ಹವಾ ಮಾಡ್ಕೊಂಡ್ ಹೋಗಿ ಬಿಡ್ತೇನ್ರಿ. ಯಾಕಂದ್ರ ನಿಮ್ಮ ಮನಿ ಪರಿಶೀ ಬಸತಿ ಒರ್ಸನ್ರಿ. ಒಟ್ಟ ನನ್ನ ನಾಮಿನೇಟ್ ಮಾಡಕ್ ಹೋಗ್ರಿ, ಕೈ ಮುಗ್ದು ನೋಡ್ರಿಪ್ಪ ಇದೊಂದು.
ಸಾರಿ ರೋಹಿತ, ನೀವು ಹೂಸ್ ಹೂಸ್ ಬಿಟ್ಟಿದ್ದಕ್ಕೆ ಎನಿಮೇಟ್ ಆಗಿ ಏನು ಮಾಡೋಕ್ಕಾಗೋದಿಲ್ಲ, ಬಿಡಬಾರ್ದ ಬಿಟ್ಟು ಬಿಟ್ಟು.
ಸರ ಸರ ಎಲಿಮಿನೇಟ್ ಅಕ್ಕನ ಇಲ್ಲ ಗೊತ್ತಿಲ್ರಿ, ಸೇಫ್ ಅಕ್ಕ ಅನ್ನೋದು ಗೊತ್ತಿಲ್ರಿ. ಅವತ್ತು ಮಾತ್ರ ನಾ ಮೂಸ್ ಬಿಟ್ಟಿಲ್ರಿಪ್ಪ. ಮೂಸ್ ಬಿಟ್ಟಿದ ಕಾರಣ ತಗೊಂಡ್ ನಾನು ಎಲಿಮಿನೇಟ್ ಮಾಡಿರಿ. ನಿಮಗರ ಚಲೋ ಕಾಣಿಸ್ತದ ನೋಡ್ರಿ. ನಾ ಇಲ್ರಿ ಅವ, ನಾ ಇಲ್ರಿಪ್ಪ, ನಾ ಅಲ್ಲೋ, ನಾ ಅಲ್ಲ.
ಇವ ಬಿಟ್ಟಾನ, ಇವ ಬಿಟ್ಟಾನ.
ಏನು ಮಾಡೋಕ್ಕಾಗೋದಿಲ್ಲ, ಬಿಡಬಾರ್ದ ಬಿಟ್ಟು ಬಿಟ್ಟು. ಈ ತಕ್ಷಣವೇ ಮನೆ ಒಳಗೆ ಹೋಗಿ ಅರ್ಬಿ ಪ್ಯಾಕ್ ಮಾಡ್ಕೊಂಡ ಸ್ಟೇಜ್ ಮ್ಯಾಗ ಬಾ. ಏನ ನಾನು ಬೀಳ್ಕೊಡ್ ಕೊಡ್ತೇವೆ ಬೀಳ್ಕೊಡ್ತೇವಿ. ಸಾರಿ ರೋಹಿತ್, ಆದ್ರೂ ಏನು ಮಾಡೋಕ್ಕಾಗಲಿಲ್ಲ.
ಏನ್ ಮಾಡ್ತೀರಿ, ಸುಳ್ಳ ಸುಳ್ಳ ಹೇಳ್ತಾರ ಬಿಡ್ರಿಪ್ಪ. ಹೂಸ್ ಬಿಟ್ಟಿದ್ದಕ್ಕೆ ಎಲ್ಲಿ ಮಾಡ್ ಮಾಡ್ತಾರಿಪ್ಪ ಇವ್ರ.
ನೀ ಮೊದಲೇ ಮಾಡಿದ ತಪ್ಪು ಅದ ನೋಡ.
ಏನ್ರಿ ಹೂಸ್ ಬಿಡ್ತಾಪ್ರಿ ಅಂತ ಅದ್ರಿಪ್ಪ.
ಬಿಡಬಾರ್ದೈತಿ ನೀ ಮೊದ್ಲೇಕನ. ಅವ್ರ ಅದ ಕಾರಣ ಇಟ್ಕೊಂಡು ನೀನು ನಾಮಿನೇಟ್ ಮಾಡ್ರಿ ನೋಡಿ, ಏನು ಮಾಡೋದು?
ಐತ್ ನೋಡ್ರಿ, ಅದಕ್ಕ ಹೂಸ್ ಬಿಟ್ಟಿದ್ದಕ್ರಿ ಇನ್ನ ಹೇತಾಂಬ ರೀ ಅದ. ಇವ್ರು ಹೂಸ್ ಬಿಟ್ಟಿದ್ದಕ್ಕ ಹೂಸ್ ಮಗ ಏನು ಮಾರಾಯ.
ಹ್ಞೂ, ಅಲ್ಲಿ ಬಾತ್ರೂಮ್ ಹೋಗ್ಬೇಕಿತ್ರಿ ನೀವು, ಅಲ್ಲೇ ಫೀಲ್ ಮಾಡ್ರಿ ನೀವು.
ಏನ್ ಮಾಡ್ತೀರಿ ಬಿಡ್ರಿ. ಈಗೇನ ಬರಗಾಲ ಬಂದ ನೋಡಿ, ಚಪ್ಪಲ್ರ ಕೊಡ್ತೀರ ನೋಡ್ರಿಪ್ಪ ಆಟ.
ಚಪ್ಪಲು ನಮ್ಮ ಲಂಡನ್ ಲಂಡನ್ ಅಭಿಮಾನಿ ಕಣ ನೀವು, ಹಂಗೆಲ್ಲ ಕೊಡಕ್ಕಾಗಲ್ಲ.
ಬರಗಾಲ ಬಂದನ್ರಿ. ಆತಲ್ರಿ, ನಡಿತೇನ್ ತೋರಿ, ಬಾಯ್.
ಹೋಗಿ ಬನ್ನಿ ರೋಹಿತ್.
ಯಾರು
ರೋಹಿತ್ ಹೂಸ್ ಬಿಡೋದು ಬಿಟ್ಟು ಬಿಟ್ಟ ಬಿಗ್ ಬಾಸ್ ಮನಿನ ಕಮ್ಟ್ ಹಿಡ್ಸಿದ.
ಮರಾಠಿ ಇರ್ತಾವಲ್ಲ.
ಈಗ ಏನ್ ಮಾಡೋದು ನೋಡು, ಬಿಗ್ ಬಾಸ್ ಮನಿ ಇನ್ನ ಕಮ್ಟ್ ಹಿಡದತಿ. ರುದ್ರಪ್ಪ, ರೋಹಿತ್ ನಿನಗೆ ಏನ್ ಅನ್ಸತಪ್ಪ?
ಯಪ್ಪ ಯಪ್ಪ ಸರ್ ಬಾ ಚಲೋ ಆತ್ ನೋಡಪ್ಪ. ಅವ್ನ್ ಅವ್ನ್ ಕರ್ಕೊಂಡ್ ಹೂಸ್ ಕುಡಿ ಬದ್ಲಿ ಈಗ ಹಾಲ ಹುಗ್ಗಿ ಕುಡಿ ಉಂಡಂಗ ಆಗತ್ತ ನನಗೆ. ಭಾಳ ಅಂದ್ರೆ ಭಾಳ ಚಲೋ ಆತ. ಅವ್ನ ಐಟಿ ಚಲೋ ಮಾಡಿದ್ ನೋಡಿ ಬಾ. ಏಳೇಳು ಜನ್ಮಕ್ಕೆ ಹಂಗ ಇರಪ್ಪ. ನನ್ನ ಉಳಿಸಿದೆಲ್ಲ ಆಡ್ ಸಾಕ್ ನೀ ಆಡ್ ಸಾಕ. ಅವ್ನ್ ಕುಡು ಹೂಸ್ ಕುಡ್ಕೊಂಡ್ ಕುಡ್ರು ಬದ್ಲಿ ಹಾಲ ತುಪ್ಪ ಕೈ ಕುಡ್ದಂಗ ಆತ್ಪ ನನಗೆ.
ವಿಜಯ್, ಮನ್ ಗೇಮ್ ಕೊಟ್ಟಿದ್ವಿ, ಆಡ್ಸಿರಿ. ಯಾರ್ಯಾರು ಗೆದ್ರು, ಯಾರ್ಯಾರು ಸೋತ್ರು, ಯಾವ ಕಾರಣಕ್ಕಾಗಿ ಸೋತ್ರು?
ಹೌದು ಸರ್, ಮೊನ್ನೆ ಗೇಮ್ ಕೊಟ್ಟಿದ್ರು ಬಿಗ್ ಬಾಸ್ ಅವರು. ಆ ಗೇಮಲ್ಲಿ ಫಸ್ಟ್ ಸರಿ ಇವರು ಶಿವ ಅವರು ಮತ್ತೆ ರುದ್ರ ಅವರು ಆಡಿದ್ರು. ಆಮೇಲೆ ಇವರು ಪ್ರಜ್ವಲ್ ಅವರು ಮತ್ತೆ ರೋಹಿತ್ ಅವರು ಆಡಿದ್ರು. ಆ ರೋಹಿತ್ ಅವರು ಆಡಲ್ಲ ಅಂತ ಹೇಳಿದ್ರು, ಮತ್ತೆ ಇವರಿಬ್ರು ಆಡಿಸಿದ್ರೆ ಸರಿಯಾಗಿ ಆಡ್ಲಿಲ್ಲ ಸರ್.
ಸರ್ ನಾ ಹೇಳ್ತೀನಿ ಸರ್.
ಪ್ರಜ್ವಲ್ ಪ್ರಜ್ವಲ್ ಅವರು ಆಡಿದ್ರು ಸರ್.
ಸರ್ ನಾನು ಹೇಳ್ತೀನಿ ಸರ್.
ಓಕೆ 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 ಅವ್ರು ಯಾಕೆ ಸೋತ್ರು? ನಿಮ್ಮ ಉಸ್ತುವಾರಿ ಹೆಂಗೆ ಸರಿಯಾಗಿದ್ದಕ್ಕಿಲ್ಲ, ಅದಕ್ಕೆ ಸೋತಾರ ಅವ್ರು.
ಹಂಗೇನಿಲ್ಲ ಸರ್, ನಾವು ಉಸ್ತುವಾರಿ ಕರೆಕ್ಟೇ ಮಾಡಿದ್ದೀನಿ ಸರ್. ಅವ್ರು ಆಡ್ಲಿಲ್ಲ ಅಂದ್ರೆ ಅದು ಅವ್ರ ತಪ್ಪು ಸರ್. ಮತ್ತೆ ಇವನು ಆಡ್ಲಿಲ್ವಲ್ಲ ಸರ್ ಪ್ರಜ್ವಲ್. ಆ ರೋಹಿತ್ ಒಂದು ಸ್ವಲ್ಪ ವೇಟ್ ಇರೋದ್ರಿಂದ ಆಗಲ್ಲ ಅಂತ ಹೇಳಿದ ಸರ್. ಇವರಿಬ್ಬರು ಇದ್ದಾನೆ ಸರ್, ಒಬ್ಬ ಮೈತ ಈ ಥರ ಮಾಡೋದು, ಒಬ್ಬ ಈ ಥರ ಮಾಡೋದು ಮಾಡಾಕತ್ರಿ. ಅದಕ್ಕೆ ನಾ ಅವ್ರು ಕ್ಯಾನ್ಸಲ್ ಅಂತ ಹೇಳ್ಬಿಟ್ಟಿನಿ. ಬಿಗ್ ಬಾಸ್ ಅದಕ್ಕೇನು ರಿಯಾಕ್ಷನ್ ಕೊಡಲಿಲ್ಲ. ಹ್ಞೂ ಅಂದಾರತ್ ನಾ ಗಪ್ಪ ಅಂದ್ ಸರ್. ಅದನ್ನ ತಕೊಂಡ್ ನೀವೆಲ್ಲ ಈಗ ಎದಕ್ಕೆ ಮಾತಾಡತ್ತೀರಿ ಸರ್? ಅದನ್ನ ಈಗ ಅದನ್ನಲ್ಲೇ ಮುಗಿಸ್ಬಿಡ್ರಿ ಸರ್.
ಹೇ ವಿಜಯ್, ಏನು ಮಾತಾಡಕತ್ತೀನಿ? ಇಂಥ ಸೀಸನ್ ನೋಡಕತ್ತ ಹನ್ನೊಂದು ಸೀಸನ್ ಆತ್ನ, ಹಿಂಗೆ ಯಾರು ಇದ್ರ ಮಾತಾಡ್ತಿಕ್ಕಿಲ್ಲ ನನಗೆ. ಇನ್ನು ಬಾಯಾಗ ಲಾಲಿಪಾಪ್ ಇಟ್ಕೊಂಡು ಮಾತಾಡತ್ತೇನ? ಹಿಂಗೆಲ್ಲ ಮಾತಾಡೋ ಸಡ್ಡಾಗೋಲ್ಲಪ್ಪಿ. ನೀನು ಮುಂದಿನ ವಾರ ನಾಮಿನೇಟ್ ಆಗೋ ಸಂಬಂಧತೆ ನಂಗೆ ಕಂಡು ಬರೋದತಿ. ಜನಗಳು ವೋಟ್ ಮಾಡ್ತಾವ್ರ, ನನಗೂ ಡೌಟ. ಈ ರೀತಿ ರಿಯಾಕ್ಷನ್ ಕೊಟ್ರೆ ನೀನು ಬಿಗ್ ಬಾಸ್ ಮನ್ಯಾಗ ಇರೋದ ಡೌಟ್ ಆಕತ್ ನೋಡು.
ಸರ್ ಅಣ್ಣ ಹೆಂಗೆ ಮಾತಾಡ್ತ ಅನ್ನೋದು ನಿಮಗೆ ಅರ್ಥ ಅರ್ಥ ಆಗೋಲ್ತಾಗೈತ್ರಿ. ನಾ ಆಡ್ತೇನೆ ರೀ, ನಂಗೆ ಓಟ್ ಮಾಡ್ತಾರ ಅನ್ನೋದು ನನಗೆ ಗೊತ್ತೈತ್ರಿ. ನಾ ಫೈನಲ್ ವಿನ್ ಹಾಕೋದು ನನಗೆ ಗೊತ್ತೈತ್ರಿ. ಸೊ ನಾ ಇಷ್ಟ ಹಾಕ್ಬಿಡ್ತೀನಿ, ನಾ ಏನು ಮಾತಾಡಲ್ಲ ಜಾಸ್ತಿ.
ಏ ರುದ್ರಪ್ಪ, ಶಿವಪ್ಪ, ನೀವು ಸರಿಯಾಗಿ ಆಟ ಆಡ್ಲಿಲ್ಲೋ, ನಾವು ಉಸ್ತುವಾರಿನ ಸರಿಯಾಗಿ ಮಾಡ್ಲಿಲ್ಲೋ? ಶಿವಪ್ಪ, ನೀ ಯಾಕೆ ಹಿಂಗೆ ಆಡಿದಿ?
ಸರ ನಾನು ಕೊಲ್ಲ ಹೇಳವ್ರಿ. ಹಾ, ನಮಗ ಅದನ್ನ ಮಾಡು ಇದನ್ನ ಮಾಡು ಅಂದ್ರ ಆಗುದಿಲ್ಲ. ಚಂತಿಗೆ ಮೊದಲ ಹೇಳ್ಬೇಕ. ನೀ ಎದಿ ಹಚ್ಚಂತಾನ ಒಮ್ಮೆ ತೊಡಿ ಹಚ್ಚಂತಾನ, ಏನ್ ಹಚ್ಚುದು ನಾವು ನೆಲಕ್ಕ? ಇವ ಅದಾನಲ್ರಿ ಇವ ಸರ. ಸರ ನೀವು ನಗಬ್ಯಾಡ್ರಿ ಸರ, ಹೇಳ್ತೇನ್ರಿ ಸರ. ಇಲ್ಲಿ ನೀವು ನಗಬ್ಯಾಡ್ರಿ ಸರ. ಇವ ಅದಾನ ಭಾಳ ಹಲಕ ಸುಳ್ಮ ಅದಾನ್ರಿ ಇವ. ಇವ್ ಹೆರ್ಬೆಂಡ್ ಹಾಕ್ತಾನ್ರಿ, ನನ್ ಹೆರ್ಬೆಂಡ್ರಿ ಇದ. ಇಪ್ಪತ್ತು ರೂಪಾಯಿ ಕೊಟ್ಟು ಜಾತ್ರೆ ತರ್ತಾನ್ರಿ, ನನ್ ಹಾಕೊಂಡ್ ಕುಂಡಿರ್ತಾನ್ರಿ ಅವ. ಒಟ್ಟ ಅವಂಗ ಅವಂಗ ಏನೋ ಐತ್ ನೋಡ್ರಿ ಅದ. ನೀ ಮಾತಾಡ್ಲೇನ?
ನಾ ಏನ್ ಮಾತಾಡ್ಪ, ಎಲ್ಲ ನೀನ ಮಾತಾಡಿ ಮುಗಿಸಿದಿ. ನೀನ್ ಅದ್ ಗೆಲ್ಬೇಕಂತ ನಾ ಹೋಗಿನಿ, ನೀನು ನಾನು ಫಿಕ್ಸಿಂಗ್ ಆಗುನು ಗೆಲ್ಲುನು ಅಂತೇಳಿ ಏನೋ ಹುರ್ಕ್ ಪಾಕೊಂಡ್ ಕರ್ಕೊಂಡ್ ಹೋದಿ. ಅಲ್ಲೆಲ್ಲ ನಮ್ಮನ್ನ ಜಾಡಿಸ್ಬಿಟ್ಟಿ, ಎಲ್ಲಾ ಮುಗಿಸೇ ಬಿಟ್ಟಾರ. ಈಗೇನ್ ಎಲ್ಲ ನೀನ ಮಾತಾಡಿ ಮುಗಿಸ್ಕೊಂಡ್ ನಡಿ, ಊಟ ಹೊಟ್ಟೆ ಸತಿ.
ಏನ ನಾ ಗೆಲ್ ಗೆಲ್ಲು ನೋ ಮಾರ, ಗೆಲ್ತಾನ ಗೆಲ್ತಾನ. ನೀಗ ಇಪ್ಪತ್ತು ಲಕ್ಷ, ನನಗೆ ಇಪ್ಪತ್ತು ಲಕ್ಷ, ನಾ ಗೆಲ್ತಾರ ನಿನಗ ಇಪ್ಪತ್ತು ಲಕ್ಷ ರೈತರಾಗ ಹಂಚ್ಬಿಡು.
ಹ್ಮ್ ರೈತರಿಗೆ ಹ್ಮ್ ನಡಿ, ಆತು ಹಂಚು ನಡಿ.
ಹ್ಮ್
ಪಜ್ಜು, ಈಗ ನೀವು ಗೇಮ್ ಆಡಿ ಗೆದ್ದಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಆದ ಕಾರಣ ನಿಮಗೆ ಸ್ಪೆಷಲ್ ಆಗಿ ಗೊಂಜಾಳ ಸಂಗಟಿ ಮಾಡಿಸೀವಿ, ತಿಂದು ಕುಂಡಿ ಕೈರ್ಸಿ ಹೋಗಬೇಕು.
ಸರ thank you ರೀ. ನಾ ಗೆದ್ದಿದ್ದಕ್ಕ ಸ್ವಲ್ಪ ನಮಗೂ ಸ್ವಲ್ಪ ಮರ್ಯಾದೆ ಕೊಟ್ಟಿರಿ. ಅವ್ರ ಏನ್ ನೋಡ್ರಿ, ಆ ಆಡವಾರ ರೀ, ಏನ್ ಮಾಡುವಾರು ಸ್ವಲ್ಪ ಅವ್ರ ಕಾಲ್ಮರ ತಗೋರಿ. ಅದೇನೋ ಅಂದ್ರಲ್ಲ ಆಗಳಾಗ ಗೊಂಜಾಳದ ಏನೋ ಅಂತಂದ್ರಲ್ಲ, ಅದ್ನ ಅಟ್ ಅಡಿಗೆ ಮನಿಗಟ್ ಕಳಸ್ರಿ, ನಾ ತಿಂತನ್ರಿ. ಆರಾಮ್ ಸ್ವಲ್ಪ ತಿಂದಟ್ ಮಕ್ಕೊಂಡ್ ಬಿಡ್ತೇನ್ರಿ.
ಈ ವಾರದ ಮಂಜನ ಕತೆ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ. ಎಲ್ಲರೂ ಊಟ ಮಾಡಿ ಆರಾಮಾಗಿರಿ, ಎಂಜಾಯ್ ಆಗಿರಿ. ವಿಲ್ ಸಾಬ್ನ ಸಂತೂರ್ ಸೋಪ, ಗುಂಟೂರು ಮೆಣಸಿನಕಾಯಿ, ಧಾರವಾಡ ಪೇಡ, ಬೆಳಗಾವ್ ಕುಂದ. ಟಾಟಾ, ಬಾಯ್ ಬಾಯ್, ಕೇರ್ ಕೇರ್, ಧನ್ಯವಾದ.